ವೀಕ್ಷಿಸೋದಕ್ಕೆ ಬಂದಿದ್ದೀರಾ. ಆ, ತಮ್ಮೆಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆ, ಸ್ವಾಗತನ ಬಯಸ್ತಾ, ಆ, ಅರಿಸ್ಟಾಟಲ್ ಅವರು ಒಂದು ಹೇಳ್ತಾರೆ, ಸದೃಢ ಮನಸ್ಸಿನಲ್ಲಿ ಸದೃಢ ದೇಹದ ನಿರ್ಮಾಣವೇ ಶಿಕ್ಷಣ ಅಂತ. ಸೊ ನಮಗೆ ಸದೃಢ ದೇಹ ಅನ್ನೋದು ಬಹಳ ಇಂಪಾರ್ಟೆಂಟು. ಅದೇ ರೀತಿ ಒಂದು ಕ್ರೀಡೆಯಲ್ಲಿ ಸದೃಢ ಮನಸ್ಸು ಅನ್ನೋದು ಬಹಳ ಇಂಪಾರ್ಟೆಂಟು. ಕ್ರೀಡೆ ಅಂದ್ಕೂಡಲೇ ಎಲ್ಲರೂ ಅಂದ್ಕೊಂಡಿರ್ತಾರೆ ಫಿಸಿಕಲಿ ಫಿಟ್ ಇರಬೇಕು, ಲೈಕ್ ನಾವು ಸದೃಢವಾಗಿ ದೈಹಿಕವಾಗಿದ್ದರೆ ಮಾತ್ರ ಅಂತ ಭಾವಿಸ್ತಾರೆ. ಸದೃಢದ ದೈಹಿಕದ ಜೊತೆ ಮಾನಸಿಕ ಶಕ್ತಿ ಏನಿದೆ ಅಲ್ಲ, ಅದನ್ನು ಗಟ್ಟಿಯಾಗಿರ್ಬೇಕು. ನೀವು ಸ್ಟೂಡೆಂಟ್, ನಾನು ನನ್ನ ಮಾತನ್ನ ಮುಗಿಸ್ತೀನಿ. All the best.
ಕ್ರೀಡೆ ನಮ್ಮ ಜೀವನದ ಭಾಗವಾಗಬೇಕು. ದ
व्यर्थ चिंता है जीवन की, व्यर्थ है मृत्यु का भय। आत्म को ना मार पाते शस्त्र अग्नि का समय। पंचभूतों की बनी देह केवल वस्त्र है। पंचभूतों की बनी देह केवल वस्त्र है। आत्मा का जो वास्तविक है, घर कहीं अन्यत्र है। परिवर्तन ही सत्य, झूठ सबका साथ है। कुछ न खोना कुछ न पाना, रिक्त रहते हाथ है।
व्यर्थ चिंता है जीवन की, व्यर्थ है मृत्यु का भय। आत्म को ना मार पाते शस्त्र अग्नि।
ಇಲ್ಲಿ ಮಹಿಳೆಯರ ಕಬಡ್ಡಿ ತಂಡದಲ್ಲಿ ಕರ್ನಾಟಕ ಮುಳಗುಂದ ತಂಡದವರು ಬಂದಿದ್ರೆ ಸ್ವಲ್ಪ ವರದಿಯನ್ನು ಕೊಡಬೇಕು. ಎಂ ಎಸ್ ಮುಳಗುಂದ ತಂಡದವರು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಕರ್ನಾಟಕ ಈಗಾಗಲೇ ನಾವು ತಂಡಗಳನ್ನ ತಳಕನ್ನು ಹಾಕಲಾಗ್ತದೆ. ಹಾಗಾಗಿ ಕೇವಲ ಒಂದೇ ಒಂದು ನಿಮಿಷ ಕಾಲಾವಕಾಶವನ್ನು ಕೊಡ್ತೀವಿ ನಾವು. ಕರ್ನಾಟಕ ಮುಳಗುಂದ ತಂಡದವರು ಬಂದಿದ್ರೆ ವರದಿಯನ್ನು ಕೊಡಬೇಕು. ಬಂದಿಲ್ಲ ಸರ್? ಇದೀಗ.
ಸೂಪರ್ ಟಕ್ಕಲ್ಲ.
ಅದ್ಭುತವಾದ ಪ್ರದರ್ಶನವನ್ನು ನೀಡುವಂತ
ಇನ್ನೊಂದು ತಂಡ ಮಾರುತೇಶ್ವರ ಬೆಟಗೇರಿ ಮತ್ತು ಜೈ ಭೀಮ್ ಕೊಪ್ಪಳ. ಈ ಎರಡು ತಂಡಗಳು court number two.
Time start now. ಎಲ್ಲರೂ ಕೂತ್ಕೋಬೇಕು.
ಸರ್ ಓಡಾಡಬೇಡಿ.
ಹಾ,
ಇಲ್ಲಿ ಆರ್ಗನೈಸರ್ ಅವರ ನಿರ್ಣಯದ ಪ್ರಕಾರ ಒಂದೊಂದು ಪಂದ್ಯ ಐದೈದು ನಿಮಿಷಗಳ ಎರಡು ಅವಧಿಯನ್ನ ಪಂದ್ಯವನ್ನು ಆಡಿಸಲಾಗ್ತದೆ. Five plus two plus five, ಐದೈದು ನಿಮಿಷ ತಂಡದ ಐದೈದು ನಿಮಿಷಗಳ ಎರಡು ಅವಧಿಯನ್ನ ಪಂದ್ಯವನ್ನು ಆಡಿಸಲಾಗ್ತದೆ. ಪುರುಷರ ಎರಡನೇ ಪಂದ್ಯಕ್ಕಾಗಿ ಇದು ಕೊನೆಯ ಕರೆ. S V M Hungund versus V N C Munirabad. Hungund ತಂಡದವರು ಇದ್ದೀರಾ? ಈಗಾಗಲೇ ವಿ ಎನ್ ಸಿ ಮುನಿರಾಬಾದ್ ತಂಡದವರು ಮೈದಾನವನ್ನು ಪ್ರವೇಶಿಸಿದ್ದಾರೆ. ಎಸ್ ವಿ ಎಂ ಹುನಗುಂದ್ ಹುನಗುಂದ್ ತಂಡಕ್ಕೆ ಇದು ಕೊನೆಯ ಕರೆ.
ಅಪ್ಪ ಹಿಂದಿಂದ ಓಡಾಡ್ರ.
ತಂಡವು ತಂಡಕ್ಕೆ ಇದು ಎರಡನೇ ಕರೆ. G F G C Koppal versus M Gudda. ಎರಡು ತಂಡಗಳು ತಮ್ಮ ವರದಿಯನ್ನ ಕೊಡಬೇಕಿದೆ.
ಅಡ್ಡ ಬಂದು ನಿಂತು ಬಿಡ್ರಿ. ಆತ.
ಎಸ್, ಈಗ ಜೋರಾದ ಚಪ್ಪಾಳೆ ಮುಖಾಂತರ
ನಾವು ಈಗ ರೇಡ್ ಮಾಡ್ತಕ್ಕಂತ ಕ್ರೀಡಾಪಟುವನ್ನು ಒಂದ್ಸರಿ ನೋಡ್ಬೇಕು, ಚಪ್ಪಾಳೆ ಮಾಡ್ಬೇಕು. ಮುಂದಿನ ಗರ್ಲ್ಸ್ ತಂಡ ರೆಡಿಯಲ್ಲಿ ಇರ್ಬೇಕು ಸರ್. ಗರ್ಲ್ಸ್ ತಂಡ ಅನೌನ್ಸ್ ಮಾಡಿ ಸರ್ ನೆಕ್ಸ್ಟ್. ಅದ್ಭುತವಾಗಿ ರೇಡ್ ಮಾಡ್ತಾ ಇದ್ದಾರೆ. ಅವರೆಲ್ಲ ಕ್ರೀಡಾಪಟುಗಳಿಗೆ ಚಪ್ಪಾಳೆ ತಟ್ಟಬೇಕು.
ನಾಗೋ ನಾಗೋ
ನೋಡ್ರಿ, ನಾವು ರೇಡ್ ಮಾಡುವಂತ ಕ್ರೀಡಾಪಟು ಅವರು ಒಂದು ಕೈ ಇದ್ದೇ ಇದ್ರು ಕೂಡ ಅಂತರಿಗೊಂದ್ಸರಿ ಚಪ್ಪಾಳೆ ಬರ್ಲಿ. ಅಂತ ಕ್ರೀಡಾಪಟುಗಳನ್ನ ನಾವೆಲ್ಲರೂ ನೋಡಿ ಕಲಿಬೇಕು. ಅಂತ ಕ್ರೀಡಾಪಟು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈಗ ಕರ್ನಾಟಕ ತಾವೆಲ್ಲರ ಚಪ್ಪಾಳೆ ಜೋರಾಗಿ ಬರಬೇಕು. ಕರ್ನಾಟಕ ತಂಡದಲ್ಲಿ ಭಾಗವಹಿಸಿದಂತ ಬಾಲಕಿಯರ ವಿಭಾಗದಲ್ಲಿ ತಂಡವನ್ನ ನೋಡ್ತಾ ಇದ್ದೀವಿ.
ಬಾಲಕಿಯರಿಗಾಗಿ ಮುಂದಿನ ಪಂದ್ಯಕ್ಕಾಗಿ G F G C Koppal versus Karnataka.
ನೀಡಬೇಕು. ಮುಂದಿನ ತಂಡಗಳು ರೆಡಿಯಲ್ಲಿರ್ಬೇಕು. ಯಾವ ತಂಡಗಳು ಕಾಲ್ ಮಾಡ್ತಾ ಇದೀವಿ
ಬಾಲಕಿಯರ ಎರಡನೇ ಪಂದ್ಯಕ್ಕಾಗಿ ಪ್ರಥಮ ಕರೆಯನ್ನು ನೀಡ್ತಾ ಇದ್ದೀವಿ. G F G C Koppal versus Karnataka state team. ಎರಡು ತಂಡದವರು ತಮ್ಮ ತಯಾರಿ. V M Hungund versus V N C Munirabad. ಇಲ್ಲಿ ಹುನಗುಂದ್ ತಂಡದವರು ಯಾರು ವರದಿಯನ್ನ ಕೊಡ್ತಾ ಇಲ್ಲ, ಹಾಗಾಗಿ ನಾವು ಅವರ ಗೈರು ಹಾಜರಿಯನ್ನ ಪರಿಗಣಿಸುತ್ತಾ ಇದ್ದೇವೆ. ನಾವು ಹುನಗುಂದ್ ತಂಡದವರು ಬಂದಿದ್ರೆ ಇಲ್ಲಿ ವರದಿಯನ್ನು ಕೊಡಬೇಕು. ಇದು ನಿಮಗೆ ಕೊನೆ ಕೊನೆಯ ಕರೆ. ವರ್ಸಸ್ ಹೇಮಗುಡ್ಡ ಬಾಲಕರ ತಂಡಕ್ಕಾಗಿ ದ್ವಿತೀಯ ಕರೆ ಪಡೆದುಕೊಂಡ್ರೆ ವಣಗೇರಿ ಮೂರು ಅಂಕಗಳನ್ನು ಪಡೆದುಕೊಂಡಿದೆ. ಒಂಬತ್ತು ಅಂಕಗಳಿಂದ ಎಬಿಪಿ ಕೊಪ್ಪಳ.
ತಾವೆಲ್ಲರೂ ನಿರ್ಣಾಯಕರ ಕಡೆ ಗಮನ ನೀಡಬೇಕು. ಸಮಯ ಮತ್ತು ನಿರ್ಣಾಯಕರ ಕಡೆ ಗಮನ ನೀಡಬೇಕು. ನಿರ್ಣಾಯಕರ ನಿರ್ಣಯ ಅಂತಿಮ ನಿರ್ಣಯ ಆಗಿರುತ್ತೆ. ಇಂಥ ಬಿಸಿಲು ಇದ್ರೂ ಕೂಡ ಕ್ರೀಡಾಪಟುಗಳಲ್ಲಿ ಉತ್ಸಾಹ ತುಂಬಿದೆ. ಹಾಗಾಗಿ ನಾವೆಲ್ಲರೂ ಅವ್ರಿಗೆ ಪ್ರೋತ್ಸಾಹ ನೀಡಬೇಕು.
ಬಾಲಕಿಯರ ಎರಡನೇ ಪಂದ್ಯಕ್ಕಾಗಿ ದ್ವಿತೀಯ ಕರೆಯನ್ನು ನೀಡ್ತಾ ಇದ್ದೇವೆ. Siddeshwara Mulgund versus government hostel Koppal. ಬಾಲಕಿಯರ ಎರಡನೇ ಪಂದ್ಯಕ್ಕಾಗಿ ವಣಗೇರ
ಹಾ, ಈಗ ಮಹಿಳೆಯರ ಕರೆಯ ಚಪ್ಪಾಳೆಯೊಂದಿಗೆ ಮಹಿಳಾ ತಂಡಕ್ಕೆ ಅಭಿನಂದನೆ ಸಲ್ಲಿಸಬೇಕು. ತುಂಬಾ ಅತ್ಯುತ್ತಮವಾಗಿ ಯಾವುದಕ್ಕೂ ಕಡಿಮೆ ಅಲ್ಲ ಅನ್ನುವಂಥ ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರೊ ಕಬಡ್ಡಿ ನಡೆಯುವಂತೆ ನಮ್ಮೆಲ್ಲ ಮಹಿಳಾ ತಂಡಗಳು ನಡೆಸ್ತಾರೆ.
ಮುಗಿದ ತಕ್ಷಣವೇ ಮಾರುತೇಶ್ವರ ಬೆಟಗೇರಿ ವರ್ಸಸ್ ಜೈ ಬಸವ ಭೀಮ ಕೊಪ್ಪಳ ತಂಡದವರ ಮೈದಾನವನ್ನ ಪ್ರವೇಶಿಸಬೇಕು. ಇದು ನಿಮಗೆ ಕೊನೆಯ ಕರೆ.
ಈಗ ಕರ್ನಾಟಕ ಸ್ಟೇಟ್ ಮಹಿಳೆಯರ ತಂಡ ಹನ್ನೊಂದು ಅಂಕದಲ್ಲಿ ಮುನ್ನಡೆ ಸಾಧಿಸಿದೆ. ಮುಳುಗುಂದ್ ತಂಡ ಯಾವುದೇ ಅಂಕವನ್ನು ಪಡೆದುಕೊಂಡಿಲ್ಲ. ಕರ್ನಾಟಕ ಸ್ಟೇಟ್ ತಂಡ ಹನ್ನೊಂದು ಅಂಕಗಳಲ್ಲಿ ಮುನ್ನಡೆ ಇದೆ.
ಜೋರಾದ ಚಪ್ಪಾಳೆಯೊಂದಿಗೆ ಅಂಕವನ್ನ ಖಾತೆಯನ್ನು ತೆರೆದಂತೆ ಅತ್ಯುತ್ತಮವಾಗಿ ರೇಡ್ ಮಾಡಿದಂತ
ಎಬಿವಿಪಿ ಜೈ ಬಸವ ಭೀಮಾ ಕೊಪ್ಪಳ ತಂಡದವರು, ಎರಡು ತಂಡದವರು ತಮ್ಮ ತಂಡವನ್ನ ಮೈದಾನದ ಒಳಗಡೆ ಕರೆದುಕೊಂಡು ಬರ್ಬೇಕು ದಯಮಾಡಿ. ಹತ್ತೊಂಬತ್ತು ಹದಿನಾಲ್ಕು ತಂಡ, ಹತ್ತೊಂಬತ್ತು ಅಂಕ ಇಪ್ಪತ್ತು ಸಾರಿ ಇಪ್ಪತ್ತು ಅಂಕಗಳನ್ನ ವಡಗೇರಿ ತಂಡ ಪಡೆದುಕೊಂಡ್ರೆ ಹದಿನಾಲ್ಕು ಅಂಕಗಳನ್ನ ಎಬಿವಿಪಿ ಕೊಪ್ಪಳ ತಂಡ ಪಡೆದುಕೊಂಡಿದೆ.
ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೀತಿರ್ಬೇಕು. ಕ್ರೀಡೆ ನಮ್ಮೆಲ್ಲರ ಜೀವನದ ಒಂದು ಭಾಗ ಆಗ್ಬೇಕು. ಎಲ್ಲ ಕ್ರೀಡಾಪಟುಗಳಿಗೆ ಆ ಪ್ರೋತ್ಸಾಹ ನೀಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಒಂದು ಅಂಕ ಎಬಿವಿಪಿ ತಂಡಕ್ಕೆ. Government hostel Koppal.
ಮಹಿಳೆಯರ ತಂಡ ತಾವೆಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ ಅವರಿಗೆ ಪ್ರೋತ್ಸಾಹ ನೀಡಬೇಕು. Sir, next team girls team ಯಾವ್ದು sir? Next girl team call.
Siddeshwara Mulgund versus government hostel Koppal. Siddeshwara Mulgund versus government hostel Koppal ತಂಡದವರು ತಯಾರಿಲಿರಬೇಕು. ಮಹಿಳೆಯರಿಗಾಗಿ ಇದು ನಿಮಗೆ ಕೊನೆಯ ಕರೆ.
Siddeshwara Mulgunda
ದೈಹಿಕ ನಿರ್ದೇಶಕರಾಗಿರ್ತಕ್ಕಂಥ ಆತ್ಮೀಯ ಸಹೋದರ ಮಂಜುನಾಥ್ ಆರಣ್ಣ ಅವರು ತಮ್ಮ ತಂಡವನ್ನ ಸನ್ನದ್ಧಗೊಳಿಸಿ ಮೈದಾನ ಒಳಗಡೆ ಕಳಿಸ್ಬೇಕು ದಯಮಾಡಿ. ಎಸ್, ಈಗ ಆಗಮಿಸಿದ್ದಾರೆ. ಆತ್ಮೀಯವಂತ ಸ್ವಾಗತ ಸರ್ ತಮಗೆ ಮತ್ತು ತಮ್ಮ ತಂಡಕ್ಕೆ ಕೊಟ್ಟಿದ್ದಾರೆ. ಯಾರಾದ್ರೂ ಕಳ್ಕೊಂಡಿದ್ರೆ ಅದರ ಗುರುತನ್ನ ಹೇಳಿ ಆ ಬೈಕ್ ಅನ್ನ ತೆಗೆದುಕೊಂಡು ಹೋಗ್ಬೇಕು.
Sir Maruteshwara Betageri versus Jai Basava Bhima Koppal. ಏ ನಮ್ಮ ಯಾರಪ್ಪ ಜೈ ಬಸವ ಭೀಮ ಕೊಪ್ಪಳ ತಂಡದ ನಾಯಕ ಬಂದಿದ್ರಿ ಇಲ್ಲಿ ಯಾರಾದ್ರು? ಹಾ, ಕರ್ಕೊಂಬತ್ತಮ್ಮ, ಟೀಮ್ ಕರ್ಕೊಂಬ ಬಂದಿದ್ದಾರಲ್ಲ ಎಲ್ರು? ಹಾ, ಬಾ. ಮಾರುತೇಶ್
ಮುಂದಿನ ತಂಡ G F G C Koppal versus Karnataka state. ನೀವೆಲ್ಲ ನೋಡ್ರಿ, ಇದು ಕೂತ್ಕೋಬೇಕು, ನೀವೆಲ್ಲ ದಯವಿಟ್ಟು ಕೂತ್ಕೋಬೇಕು ಸರ್. ಸರ್ ದಯವಿಟ್ಟು ಸ್ವಲ್ಪ ಹಿಂದಕ್ಕೆ ಸರಿಸಿ ಸರ್.
ಮಾರುತೇಶ್ವರ ಅಗಲಕೆರೆ ವರ್ಸಸ್ ಎರಡೋಣ ತಂಡದವರು ತಮಗೆ ಮೊದಲನೇ ಕರೆ. ಮಾರುತೇಶ್ವರ ಅಗಲಕೆರೆ ವರ್ಸಸ್ ಎರಡೋಣ, ಎರಡೋಣ ತಂಡಕ್ಕೆ ಮೊದಲನೇ ಕರೆ. ಎರಡು ತಂಡದವರು ತಮ್ಮ ತಯಾರಿಯಲ್ಲಿ ಇರಬೇಕು. ಮಾರುತೇಶ್ವರ ಅಗಲಕೆರೆ ವರ್ಸಸ್ ಎರಡೋಣ ತಂಡದವರು.
Next team G F C S Koppal versus Karnataka state team Belgaum. ತಾವೆಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಎಲ್ಲ ತಂಡಗಳು ಕರೆದ ತಕ್ಷಣ ಬಂದು ಈ ಕೋರ್ಟ್ ನಲ್ಲಿ ತಾವು ರಿಪೋರ್ಟ್ ಮಾಡ್ಕೋಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಮಾರುತೇಶ್ವರ ಬೆಟಗೇರಿ ವರ್ಸಸ್ ಜೈ ಬಸವ ಭೀಮ ಕೊಪ್ಪಳ.
ಈ ಇಪ್ಪತ್ತು ಮತ್ತು ಯಾವುದೇ ಅಂಕಗಳ ಬರ್ರಿ, ಒಳಗಡೆ ಬರ್ರಿ. ಓಕೆ, ಮಾಡಿ ಮಾಡಿ ಬೇಗ ಬೇಗನೆ.
ಕೊಟ್ಟಿದ್ದಾನೆ. ಮಾರುತೇಶ್ವರ ಬೆಟಗೇರಿ ತಂಡದ ನಾಯಕ ಬಂದು ವರದಿಯನ್ನು ಒಪ್ಪಿಸಬೇಕು. ಮಾರುತೇಶ್ವರ ಬೆಟಗೇರಿ ಬೆಟಗೇರಿ ತಂಡದವರು ಬಂದಿದ್ರೆ ಇಲ್ಲಿ ವರದಿಯನ್ನು.
Next team G F C S Koppal girls team ಬರ್ಬೇಕು. Captain Karnataka state Belgaum team captain ಬೇಗನೆ ಬರ್ದೇ ಇದ್ರೆ ಅಂತ ಟೀಮ್ ಅನ್ನ ವಾಕೌಟ್ ಮಾಡಿ ಮುಂದಿನ ಟೀಮ್ಗೆ ಅವಕಾಶ ನೀಡ್ತಾ ಇದ್ದೀವಿ. G F C S Koppal team captain ಹಾಗೂ ದಯವಿಟ್ಟು ಅವ್ರು ಬಂದು ರಿಪೋರ್ಟ್ ಮಾಡ್ಕೋಬೇಕು. ನಂತರ
ಮಾರುತೇಶ್ವರ ಅಗಳಕೆರೆ ವರ್ಸಸ್ ಯರಡೋಣ ತಂಡ. ಇದು ನಿಮಗೆ ಎರಡನೇ ಕರೆ. ಮಾರುತೇಶ್ವರ ಅಗಳಕೆರೆ ವರ್ಸಸ್ ಬೆಟಗೇರಿ ತಂಡದವರು ಇದ್ರಲ್ಲಿ ವರದಿ ಕೊಡಬೇಕು. ಬೆಟಗೇರಿ ಮಾರುತೇಶ್ವರ ಬೆಟಗೇರಿ ತಂಡ, ಇದು ನಿಮಗೆ ಕೊನೆಯ ಕರೆ. Next girl team Maruteshwara Agalakera versus Yadona ತಂಡದವರು ತಮ್ಮ ತಂಡವನ್ನು ಕರೆದುಕೊಂಡು ಮೈದಾನವನ್ನು ಪ್ರವೇಶಿಸಬೇಕು. ಇದು ನಿಮಗೆ ಕೊನೆಯ ಕರೆ. ಯಾವ ತಂಡ ನಿಮ್ದು? ಅಗಳಕೆರೆ ತಂಡ ವರದಿಯನ್ನು ಕೊಟ್ಟಿದ್ದಾರೆ. ಯರಡೋಣ ತಂಡದ ನಾಯಕ, ಯರಡೋಣ ತಂಡದ ನಾಯಕರ ಎದುರಲ್ಲಿ ವರದಿಯನ್ನು ಒಪ್ಪಿಸಬೇಕು ದಯಮಾಡಿ. ತಂಡದ ನಾಯಕ ಬನ್ನಿ, ಒಳ ಬನ್ನಿ. ಅಂಕಣ ಎರಡರಲ್ಲಿ ನಿಮಗೆ ಕೊನೆಯ ಒಂದು ನಿಮಿಷ ಕಾಲಾವಕಾಶವನ್ನು ಕೊಡ್ತಾ ಇದ್ದೀವಿ. ಬರದೇ ಪಕ್ಷದಲ್ಲಿ ಯಾವ ತಂಡ ಮೊದಲಿಗೆ ಮೈದಾನವನ್ನು ಪ್ರವೇಶಿಸಿದರೆ ವಿಜಯಶಾಲಿ ಎಂದು ಘೋಷಿಸಲಾಗ್ತದೆ. ಜೈ ಭೀಮಾ ಕೊಪ್ಪಳ ತಂಡದವರು ತಯಾರಲ್ಲಿರಬೇಕು ಅಂಕಣ ಒಂದರಲ್ಲಿ. ಯಾವುದು? ಸ್ವಲ್ಪ ನಿರ್ಣಾಯಕರು ಸ್ವಲ್ಪ ಆ ಕಡೆ. ನಮ್ಮೂರ್ ತಂಡ ವರದಿಯನ್ನು ಒಪ್ಪಿಸಿದೆ. ಗಿಣಿಗೇರಿ ತಂಡ ವರದಿ ಇದೆ. ಗಿಣಿಗೇರಿ ತಂಡ ಇದೇನಾ ಬಂದ್ರ? Next match A P J Abdul Kalam Dammur versus Manjunatha sports club Ginigera. Dammur ಮತ್ತು ಗಿಣಿಗೇರ ನಡುವೆ ಮುಂದಿನ ಪಂದ್ಯ. ಅಂಕಣ ಎರಡರಲ್ಲಿ ಈ ಪಂದ್ಯ ಮುಗಿದ ತಕ್ಷಣ ಬಾಲಕಿಯರಿಗಾಗಿ ಮುಂದಿನ ಪಂದ್ಯ Government First Grade College Koppal versus Karnataka State team. ಮತ್ತೊಮ್ಮೆ ಮಂಜುನಾಥ್ ಆರ್ ಎನ್ ಅವರು ಅವರ ಕೊಪ್ಪಳ ಜಿಲ್ಲಾ ಅಮೇಚೂರ್ ಕಬಡ್ಡಿ ಫೆಡರೇಷನ್ ಗಡಿಯಲ್ಲಿ ಭೀಮ್ ಜೈ ಬಸವ ತಂಡದಲ್ಲಿ ಉತ್ತಮವಾದಂತಹ ಆಟಗಾರರಿದ್ದಾರೆ. ಈ ಒಂದು ಪಂದ್ಯ ಅತ್ಯಂತ ರೋಮಾಂಚನಕಾರಿ ರೀತಿಯಲ್ಲಿ ಪಂದ್ಯವನ್ನು ಆಡ್ತಾ ಇದ್ದಾರೆ. ಎರಡು ಅಂಕ. ಮತ್ತೊಮ್ಮೆ ಜೈ ಜೈ ಬಸವ ಜೈ ಭೀಮ್ ತಂಡದ ದಾಳಿಗಾರ ಹೋಗ್ತಾ ಇದ್ದಾನೆ, ಕಾಯ್ದೋಡೋಣ. ಮತ್ತೊಮ್ಮೆ ಎಸ್ ಏ ಸುಮ್ಮನೆ ಏ ಮಾತಾಡಂಗಿಲ್ಲ ಯಾರು. ಸರ್ ಸುಮ್ಮನಪ್ಪ ಬೇಡ ಹೇಳು.
ಕರ್ನಾಟಕ ಸ್ಟೇಟ್ ಬೆಲ್ಗಾಂ ರೆಡಿಯಲ್ಲಿರ್ಬೇಕು. ಈಗ ಅದು ಅಗರ್ಕೆರೆ ಮತ್ತು ಟೀಮ್ ಮುಗಿದ ತಕ್ಷಣ ನಿಮ್ಮ ಗರ್ಲ್ಸ್ ಟೀಮ್ ದಯವಿಟ್ಟು ರೆಡಿಯಲ್ಲಿರ್ಬೇಕು. Sunil sir, Jaipur pro pink package ಪುಷ್ಪ ನೀಡುವ ಮುಖಾಂತರ ಅವರನ್ನ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಯೊಂದಿಗೆ ಪುಷ್ಪ ನೀಡುವ ಮುಖಾಂತರ ಅವರನ್ನ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಯೊಂದಿಗೆ ಪ್ರಿಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಾವೆಲ್ಲರೂ ಒಂದು ಭಾಗ್ಯ ಅಂತ ನಾವು ಭಾವಿಸ್ತಾ ಇದ್ದೀವಿ. ನಮ್ಮ ಮುಂದೆ ಅಂತಹ ಕ್ರೀಡಾಪಟುಗಳನ್ನ ಈ ಒಂದು ಜಾತ್ರೆಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಅವರು ನಮಗೆ ಪ್ರೇರಣೆಯಾಗಿ ಕಾರ್ಯವನ್ನ ಅಂಕ ಹನ್ನೆರಡು ಅಂಕಗಳನ್ನ ಮುನ್ನಡೆಯಲ್ಲಿದೆ. ಬೆಟಗೇರಿ ಅಂಕ ಅಂಕ ತೆಗೆದುಕೊಂಡಿದೆ. ತಾವೆಲ್ಲರೂ ಚಪ್ಪಾಳೆ ತಟ್ಟದ ಮುಖಾಂತರ ಅವರಿಗೆ ಪ್ರೋತ್ಸಾಹ.
ಜೈ ಭೀಮ್ ತಂಡದ ನಾಯಕ ಬಂದಿದ್ರೆ ದಯಮಾಡಿ ವರದಿಯನ್ನು ಕೊಡಬೇಕು.
ನೋಡಿ, ಬೋಚನಹಳ್ಳಿ ಶಾಲೆಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ದೇವಪ್ಪ ಸರ್ ಕೂಡ ಆಗಮಿಸಿ ಆಡಿದಂತ ಸುನೀಲ್ ಅವರು ಅವರ ಒಂದು ಅಭಿನಂದನೆ. ನಮ್ಮ ಎಲ್ಲ ಕ್ರೀಡಾಪಟುಗಳು ಕೂಡ ಪ್ರೊ ಕಬಡ್ಡಿಯಲ್ಲಿ ಆಡಬೇಕು. ತಮ್ಮೆಲ್ಲರೂ ಚಪ್ಪಾಳೆ ಬರಲಿ ಒಂದ್ಸರಿ ಜೋರಾಗಿ.
ಕೈ ತೆಗಿಯಪ್ಪ.
ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ರಾಷ್ಟ್ರೀಯ ಕಬಡ್ಡಿ ತೀರ್ಪುಗಾರರು ಕೂಡ ಆಯ್ಕೆಯಾಗಿದ್ದಾರೆ. ಅಲ್ಲಿ ಕಬಡ್ಡಿ ಆಟ ಆಡಿರ್ತಕ್ಕಂಥ ಸಹೋದರ ಮಂಜುನಾಥ್ ಆರಣ್ಣವರು ಇದೀಗ ತಮ್ಮ ತಂಡವನ್ನ
ಹಿಂದ್ ಬಾ, ಹಿಂದ್ ಬಾ.
ಬನ್ನಿ ಸರ್, ಇಲ್ಲಿ ಬನ್ನಿ. ಕ್ರೀಡೆಯನ್ನ ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಕ್ಕಂಥ ಎಲ್ಲಾ ಕ್ರೀಡಾಪಟುಗಳಿಗೆ ಮತ್ತೊಮ್ಮೆ
ಹೇಳ್ತೆ. ಹಾಂ, ಓಕೆ
ಅವರಿಗೆ ನಾವು ಅವಕಾಶವನ್ನ ನೀಡಬೇಕು ಅಂತಕ್ಕಂಥ ಮತ್ತೊಮ್ಮೆ.
ಓಕೆ.